ಹಾಗೂ ಮುರಳಿ ಗುರುಗಳೇ ಹಾಗೂ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರೇ, ಈ ಶಾಲೆಯ ಪುಟ್ಟ ವಿದ್ಯಾರ್ಥಿಗಳೇ ಹಾಗೂ ನಮ್ಮ ಶಾಲೆಯ ವಿದ್ಯಾರ್ಥಿಗಳೇ, ಇವತ್ತು ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಒಂದು ಗಾದೆ ನೆನಪಿಗೆ ಬರುತ್ತೆ, ತುಂಬಿದ ಕೊಡ ತುಳ್ಕಲ್ಲ, ಅದೇ ರೀತಿ ಖಾಲಿ ಕೊಡನೂ ತುಳ್ಕಲ್ಲ. ನೀವು ಅದರಲ್ಲಿ ಯಾವ ಕೊಡ ಹಾಕ್ತೀರಾ? ನಾನು ಅನ್ಕೊಂತೀನಿ ನೀವೆಲ್ಲ ತುಂಬಿದ ಕೊಡ ಅಂತ.
ಹೌದಲ್ಲ? ಹ್ಞೂ.
ತುಂಬಿದ ಕೊಡ ಇರುತ್ತಲ್ಲ, ಆ ರೀತಿ ಕಾಣಿಸ್ತಾ ಇದ್ದೀರ. ಯಾಕೆಂದರೆ ಈ ವಸತಿ ಶಾಲೆಯಿಂದ ನಮ್ಮ ಶಾಲೆಗೆ ಬರೋ ಹುಡುಗರೆಲ್ಲ ಹಂಗೆ ಇರ್ತಾರೆ, ತುಂಬಿದ ಕೊಡ ಇದ್ದಂಗೆ ಇರ್ತಾರೆ. ಚೆನ್ನಾಗಿ ಅಭ್ಯಾಸ ಮಾಡ್ತಾರೆ, ಚೆನ್ನಾಗಿ ಮುಂದೆನೂ ಹೋಗಿದ್ದಾರೆ. ಅದರಲ್ಲೂ ಎಸ್ಪೆಷಲಿ 5ನೇ ತರಗತಿ ವಿದ್ಯಾರ್ಥಿಗಳು, ಈ ವರ್ಷ ನಿಮ್ಮದು ಕಲಿಕೆಯಲ್ಲಿ ಮುಗೀತು. ಮುಂದಿನ ಶಾಲೆ ದೂರ ಏನಿಲ್ಲ, ನಿಮ್ಮ ಶಾಲೆನೇ. ತಮ್ಮ ಅಣ್ಣ ಅಂದರೆ ನನ್ನ ಆಶಾಭಾವನೆ, ನೀವೆಲ್ಲ ನಮ್ಮ ಶಾಲೆಗೆ ಬರ್ತೀರಿ ಅನ್ನೋ ಆಶಾಭಾವನೆಯಿಂದ ನಾನು ನಿಮಗೊಂದು ಸಣ್ಣ ಕತೆ ಹೇಳ್ತೀನಿ. ನಮ್ಮ ಶಾಲೆಗೆ ಬಂದಮೇಲೆ ದಿನ ಒಂದೊಂದು ಕತೆ ಹೇಳ್ತೀನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಮಾಲಯ ತಪ್ಪಲಿನ ಒಂದು ಸಣ್ಣ ಗ್ರಾಮದಲ್ಲಿ ಒಬ್ಬ ಕುರಿ ಕಾಯ ಹುಡುಗ ಶಾಲೆನೂ ಕಲಿತಾ ಇದ್ದ, ಕುರಿನೂ ಕಾಯ್ತಾ ಇದ್ದ. ನೀವೆಲ್ಲ ಕುರಿ ಆಡು ಕಾಯ್ತಿರಲ್ಲ, ಆಡ್ಕೊಂಡು ಮನೆಯಲ್ಲಿ ಇರ್ತಾವಲ್ಲ ರೈತರ ಮಕ್ಕಳೆಲ್ಲ, ನಿಮ್ಮಂಗೆ ಅವನು ಕೂಡ ಈ ರೀತಿ ಒಂದು ಸಣ್ಣ ಹಳ್ಳಿ ಹಿಮಾಲಯ ತಪ್ಪಲಲ್ಲಿ ಕುರಿಗಳು ಮೇಯ್ಸಕ್ಕೆ ಹೋಗ್ತಾ ಇದ್ದ. ಮೇಯ್ಸಕ್ಕೆ ಹೋಗ್ಬೇಕಾದ್ರೆ ಅವನು ಸುಮ್ಮನೆ ನೋಡ್ತಿರ್ಲಿಲ್ಲ, ಹಿಮಾಲಯನ ನೋಡ್ತಾ ಇದ್ದ, ಹಿಮಾಲಯ ಪರ್ವತನ ನೋಡ್ತಾ ಇದ್ದ. ದಿನ ನೋಡೋದು ಎಷ್ಟು ಎತ್ತರ ಇದೆ. ಆ ಸಣ್ಣ ಹುಡುಗನ ಮನಸ್ಸಲ್ಲಿ ಏನು ಮಾಡ್ತು, ಯಾಕೆ ನಾನು ಈ ಪರ್ವತ ಹತ್ತಬಾರ್ದು? ಅವ್ರ ಅವನು ಕೇಳ್ತಾನೆ, ಅವ ಯಾರಾದರೂ ಈ ಪರ್ವತ ಹತ್ತಿರೋರು ಇದ್ದಾರಾ? ಯಾರೂ ಹತ್ತಿಲ್ಲ. ಆವಾಗಲೇ ಅವನು ಅನ್ಕೊಳ್ತಾನೆ, ಯಾರೂ ಹತ್ತಿಲ್ಲ ಅಂದ್ರೆ ನಾನು ಹತ್ಬೇಕಲ್ಲ ಇದನ್ನು. ದಿನ ಹೋದೆ, ಅವ್ರ ಅವ್ವ ಹೇಳ್ತಾರೆ, ಭಾರಿ ದೊಡ್ಡ ಪರ್ವತ ಇದು, ನೀನು ಸಣ್ಣ ಹುಡುಗ, ನಿನ್ನ ಕೈಲೆಲ್ಲ ಆಗುತ್ತೆ. ಅವನ ಮನಸ್ಸಲ್ಲಿ ಮೂಡ್ಬಿಡುತ್ತೆ, ನಿರ್ಧಾರ ಮಾಡ್ಕೊಂಡೇ ಬಿಡ್ತಾನೆ, ಇಲ್ಲ ನಾನು ಹತ್ತಲೇಬೇಕು ಹತ್ತಲೇಬೇಕು ಅಂತ. ದಿನ ಸಣ್ಣ ಹುಡುಗ ಒಂದು 5-6 ವರ್ಷ ಹಂಗೆ ತಳ್ತಾನೆ, ಇದು ನಾನು ಹತ್ತಲೇಬೇಕು ಹತ್ತಲೇಬೇಕು ಅಂತೇಳಿ. ಆಮೇಲೆ ಅವನಿಗೆ 18 ವರ್ಷವಾದಾಗ ಒಂದು ತರಬೇತಿ ಕೊಡ್ತಾರೆ, ಹಿಮಾಲಯ ಪರ್ವತ ಹತ್ತಕ್ಕೆ ತರಬೇತಿ. ಆ ತರಬೇತಿ ಸೇರ್ಕೊಳ್ತಾನೆ. ತರಬೇತಿ ಸೇರಿಕೊಂಡು ಕಷ್ಟಪಟ್ಟು ಹಿಮಾಲಯ ಪರ್ವತನ ಹತ್ತಿ ತುದಿಗೆ ಹೋಗಿ ಬಾವುಟ ಏರಿಸ್ಬಿಡ್ತಾನೆ. ಅವನೇ ಯಾರವನು? ಯಾರವನು?
ಕುರಿ.
ತೇನ್ಸಿಂಗ್ ಹಿಲೇರಿ ಕೇಳಿದಿರಲ್ಲ ಅವನ ಹೆಸರು?
Tenzing Norgay.
Himalaya ಪರ್ವತವನ್ನು ಮೊಟ್ಟ ಮೊದಲ ಬಾರಿಗೆ ಏರಿದಂಥವನು ತೇನ್ಸಿಂಗ್ ಹಿಲೇರಿ. ಇವತ್ತು ಇಡೀ ಪ್ರಪಂಚಕ್ಕೆ ಗೊತ್ತವನ ಹೆಸರು. ಯಾರವನು? ಇಂಥ ಸಣ್ಣ ಹಳ್ಳಿನಲ್ಲಿ ಹುಟ್ಟಿ ಬೆಳೆದಂಥ ಹುಡುಗ. ಯಾಕೆ ಅವನು ಆ ರೀತಿ ಸಾಧನೆ ಮಾಡೋಕ್ಕೆ ಸಾಧ್ಯ ಆಯಿತು? ದಿನಾ ಅವನ ಮನಸ್ಸಲ್ಲಿ ಏನು ತುಡಿತಾ ಇತ್ತು? ಮನಸ್ಸಲ್ಲಿ ಅದೇ ಜ್ಞಾನ, ನಾನು ಪರ್ವತ ಹತ್ಬೇಕು, ಪರ್ವತ ಹತ್ಬೇಕು, ಪರ್ವತ ಹತ್ತಬೇಕು ಅಂತ. ಸಣ್ಣ ಹುಡುಗ, ಸಣ್ಣ ಹಳ್ಳಿನಲ್ಲಿರೋನು, ಸಾಧಾರಣ ರೈತ ಕುಟುಂಬದವನು ಅಂತ ದೊಡ್ಡ ಸಾಧನೆ ಮಾಡಿ ಇವತ್ತು ಎಲ್ಲ ದಾಖಲೆಗಳಲ್ಲಿ, ಪುಸ್ತಕಗಳಲ್ಲಿ, ಪ್ರಪಂಚದಾದ್ಯಂತ ಅವನ ಹೆಸರು ಎಲ್ಲರೂ ನಾವು ಶಾಲೆಯಲ್ಲಿ ಓದ್ತಾ ಇದ್ದೀವಿ. ಅಂಥ ಸಾಧನೆನ ನೀವು ಮಾಡಬೇಕು. ಮಾಡಬೇಕು ಅಂದ್ರೆ ಏನು ಮಾಡಬೇಕು? ನೀವು ಹೋಗಿ ಹಿಮಾಲಯ ಪರ್ವತ ಹತ್ರಿ ಅಂತಲ್ಲ, ಆ ರೀತಿಯಾದಂಥವನ್ನ ನಾವು ಕನಸು ಕಾಣಬೇಕು. ನಾನು ಚೆನ್ನಾಗಿ ಓದಬೇಕು, ದೊಡ್ಡ ಜ್ಞಾನನ ಗಳಿಸ್ಬೇಕು, ದೊಡ್ಡ ಉದ್ಯೋಗಕ್ಕೆ ಹೋಗ್ಬೇಕು, ದೊಡ್ಡ ವ್ಯಕ್ತಿ ಆಗಬೇಕು, ನಮ್ಮ ತಂದೆ ತಾಯಿಗಳಿಗೆ ಹೆಸರು ತರಬೇಕು, ನಮ್ಮ ತಂದೆ ತಾಯಿಗಳನ್ನ ಸುಖವಾಗಿ ನೋಡಬೇಕು, ಶಾಲೆಯಲ್ಲಿ ಕಲಿಸಿರ್ತಕ್ಕಂಥ ಗುರುಗಳಿಗೆ ಹೆಸರು ತರಬೇಕು. ಈ ರೀತಿಯಾದಂಥ ವಿಚಾರಗಳನ್ನ ನಾವು ಚಿಕ್ಕ ವಯಸ್ಸಿನಲ್ಲೇ ನಮ್ಮ ಮನಸ್ಸಲ್ಲಿ ಇಟ್ಕೊಳ್ತಾ ಹೋಗಿದ್ರೆ ಇಂಥ ಆಸೆಗಳನ್ನ ನಾವು ಈಡೇರಿಸ್ಬೋದು. ಅದಕ್ಕೇನು ಮಾಡೋದು? ನೀವೆಲ್ಲ ಚೆನ್ನಾಗಿ ಶಾಲೆಗೆ ಕಲಿಬೇಕು, ಚೆನ್ನಾಗಿ ಶಾಲೆ ಕಲಿತು ದೊಡ್ಡ ಸಾಧನೆ ಮಾಡಬೇಕು. ತಂದೆ ತಾಯಿಗಳಿಗೆ ಭಾಳ ಖುಷಿ ಆಗುತ್ತೆ, ಹೌದಲ್ವಾ? ನೀವು ಯಾವುದಾದ್ರೂ ಒಂದು ಎಕ್ಸಾಮ್ ಪಾಸ್ ಮಾಡಿರಿ, ಯಾವ್ದಾದ್ರು ಫಂಕ್ಷನ್ ಒಂದು ಡ್ಯಾನ್ಸ್ ಮಾಡಿರಿ, ತಂದೆ ತಾಯಿಗಳಿಗೆ ಎಷ್ಟು ಖುಷಿ ಆಗುತ್ತೆ, ಗುರುಗಳಿಗೆ ಎಷ್ಟು ಖುಷಿ ಆಗುತ್ತೆ, ಹೌದಲ್ವಾ? ನೀವೆಲ್ಲ ಆ ರೀತಿ ಮಾಡಬೇಕು. ಮಾಡ್ತೀರಲ್ವಾ? ನೀವು ಇನ್ನೂ ಸಣ್ಣ ಹುಡುಗರು, ಈಗ ನಮ್ಮ ಕ್ಲಾಸಿಗೆ ಬಂದ್ಮೇಲೆ ಒಂದೊಂದೇ ಸಾಧನೆಗಳು ಸ್ಟಾರ್ಟ್ ಆಗ್ತವೆ. ಏನಪ್ಪ ಅಂದರೆ 8ನೇ ಐತಿಗೆ ಬಂದ ತಕ್ಷಣ NMMS exam ಬರುತ್ತೆ, 6ನೇ ಐತಿಗೆ ಬಂದ ತಕ್ಷಣ ಮೊರಾರ್ಜಿ ನವೋದಯ ಎಕ್ಸಾಮ್ ಸ್ಟಾರ್ಟ್ ಆಗ್ತವೆ. 8ನೇ ಐತಿಲಿ NMMS exam pass ಆದರೆ ತಿಂಗಳಿಗೆ 1,000 ರೂಪಾಯಿ ಸ್ಕಾಲರ್ಶಿಪ್ ಇದೆ. ಈಗ ತಿಂಗಳಿಗೆ 1,000 ರೂಪಾಯಿ ಅಂತೆ 4 ವರ್ಷಕ್ಕೆ 12 4 48,000 ರೂಪಾಯಿ ಸ್ಕಾಲರ್ಶಿಪ್ ಇರುತ್ತೆ. ಅಂತ ಪರೀಕ್ಷೆನ ಪಾಸ್ ಮಾಡಬೇಕು. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಪಾಸ್ ಆಗ್ತಿದ್ದಾರೆ. ಈ ವರ್ಷನೂ ಇಬ್ಬರು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ನಿನ್ನೆ ರಿಸಲ್ಟ್ ಬಂದಿದೆ. ಯಾರು? ಶಿವಬಂಡಪ್ಪ ಮಧುಕರ್ ಕಾರ್ಬಾರಿ ಅನ್ನೋನೊಬ್ಬ, ಮಹೇಶ್ ವನಗೊಂಡೆ ಅನ್ನೋನು, ಇಬ್ಬರು. 5 ಜನ ಪರೀಕ್ಷೆ ಬರೆದಿದ್ರು, ಇಬ್ಬರು ಪಾಸ್ ಆಗಿದ್ದಾರೆ. ಅವ್ರಿಗೆ ಇನ್ನು ಮುಂದಿನ ವರ್ಷದಿಂದ ಪ್ರತಿ ತಿಂಗಳು 1,000 ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ನೋಡಂತೆ ಎಕ್ಸಾಮ್ ಪಾಸ್ ಆಗಿಬಿಟ್ರೆ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ. ಜ್ಞಾನ ಗಳಿಸ್ಬೇಕು, ರೊಕ್ಕ ಸಿಗುತ್ತೆ ಅಲ್ವಾ, ಮುಂದೆ ಹೆಸರು ಬರುತ್ತೆ, ಮುಂದೆ ದೊಡ್ಡ ದೊಡ್ಡ ಎಕ್ಸಾಮ್ ಪಾಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಈ ರೀತಿಯಾದಂಥ ಗುರಿಗಳನ್ನು, ಉದ್ದೇಶಗಳನ್ನ ನೀವು ಇಟ್ಕೊಂಡು ಚೆನ್ನಾಗಿ ಶಾಲೆ ಕಲೀರಿ, ನಿಮ್ಮ ತಂದೆ ತಾಯಿಗಳಿಗೆ ಹೆಸರು ತರ್ರಿ, ಗುರುಗಳಿಗೆ ಹೆಸರು ತರ್ರಿ, ನಿಮ್ಮ ಶಾಲೆಗೆ ಹೆಸರು ತರ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.